ಎಂ ಸಿ ಪಾಟೀಲ್ ಅಂತ, ಮಹಂತಸ್ವಾಮಿ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ. ಈ ದಿನ ನಾನು ವಿಶೇಷವಾಗಿ ಮಾತಾಡೋದು ಅಂತ ಹೇಳಿದರೆ, ನಮ್ಮ ಮೃತ್ಯುಂಜಯ ವಿದ್ಯಾಪೀಠ ಬರುವ ಡಿಸೆಂಬರ್ ಒಂಬತ್ತನೇ ತಾರೀಕು ಶತಮಾನೋತ್ಸವ ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ಈ ಶತಮಾನದ ಸಂಭ್ರಮದಲ್ಲಿ ಮೃತ್ಯುಂಜಯ ವಿದ್ಯಾಪೀಠದ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಓದಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಯಾವತ್ತೂ ಮೃತ್ಯುಂಜಯ ವಿದ್ಯಾಪೀಠದ ಅಭಿಮಾನಿಗಳು, ಶಿಕ್ಷಣ ಪ್ರೇಮಿಗಳು ಆ ಡಿಸೆಂಬರ್ ಒಂಬತ್ತನೇ ತಾರೀಕು ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಆ ಸಂಭ್ರಮವನ್ನು ವಿಜೃಂಭಿಸಬೇಕಾಗಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ, ಮೃತ್ಯುಂಜಯ ವಿದ್ಯಾಪೀಠ ತಮಗೆಲ್ಲ ಗೊತ್ತಿರೋ ಹಾಗೆ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಘ ಅಂತ ಪ್ರಾರಂಭ ಆಗಿದ್ದು, ಧಾರವಾಡದ ಮೃತ್ಯುಂಜಯ ಅಪ್ಪಗಳ ಪಾದಸ್ಪರ್ಶದಿಂದ ಈ ನೆಲ ಪಾವನ ಆಗಿರೋದು. ಆ ಮೃತ್ಯುಂಜಯ ಅಪ್ಪಗಳು ಯಾವ ಗಳಿಗೆಯಲ್ಲಿ ಈ ಹಂಸಬಾವಿ ಗ್ರಾಮಕ್ಕೆ ಪಾದಸ್ಪರ್ಶ ಮಾಡಿದರೋ ಆಗಲೇ ಈ ಕಾಡು ನಾಡಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಅಂತಹ ಶಿಕ್ಷಣ ಸಂಸ್ಥೆಯನ್ನು ಸಸಿ ನೆಟ್ಟು ಅದು ಇಂದು ಬೃಹತ್ತಾದಂಥ ಮರವಾಗಿ ಬೆಳೀಲಿಕ್ಕೆ ಅನೇಕ ಮಹನೀಯರ ಶ್ರಮ, ಸೇವೆ ಇಲ್ಲಿ ಸಮರ್ಪಿತವಾಗಿದೆ. ಆ ಕಾರಣಕ್ಕಾಗಿ ಹತ್ತೊಂಬತ್ತು ನೂರ ಹದಿನೆಂಟರಿಂದ ಎರಡು ಸಾವಿರದ ಹದಿನೆಂಟು ನಿರರ್ಗಳವಾಗಿ, ನಿರಂತರವಾಗಿ, ಯಾವುದೇ ಚ್ಯುತಿ ಇಲ್ಲದೆ, ಭಂಗವಿಲ್ಲದೆ ನೂರು ವರ್ಷಗಳ ಕಾಲ ನಡೆದುಕೊಂಡು ಬಂದು ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಡಿಸೆಂಬರ್ ಒಂಬತ್ತನೇ ತಾರೀಕಿನಂದು ನಾವು ಸುತ್ತೂರು ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಮುರುಘಾಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ಶಿರಾಳಕೊಪ್ಪ ವಿರಕ್ತ ಮಠದ ಸಿದ್ದೇಶ್ವರ ಮಹಾಸ್ವಾಮಿಗಳು ಸಮ್ಮುಖವನ್ನು ವಹಿಸಿಕೊಂಡು ವಿವಿಧ ಗಣ್ಯಾತಿ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಮನೋರಂಜನೆ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಳ್ಳಲಾಗಿದೆ. ಆ ಒಂಬತ್ತನೇ ತಾರೀಕಿನ ಪೂರ್ವಭಾವಿಯಾಗಿ ಡಿಸೆಂಬರ್ ಎರಡನೇ ತಾರೀಕಿನಿಂದ ಆರನೇ ತಾರೀಕಿನವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರಣಕ್ಕಾಗಿ ಎಲ್ಲ ಈ ಮೃತ್ಯುಂಜಯ ವಿದ್ಯಾಪೀಠದ ಅಭಿಮಾನಿಗಳು, ಶಿಕ್ಷಣ ಪ್ರೇಮಿಗಳು, ಹಳೆಯ ವಿದ್ಯಾರ್ಥಿಗಳು, ಈಗ ಕಲಿತು ಕಲಿಯುವಂತಹ ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಗೊಂಡಂತಹ ಬೋಧಕ ಬೋಧಕೇತರ ಸಿಬ್ಬಂದಿಯವರು ಎಲ್ಲರೂ ಕೂಡ ಈ ಹಬ್ಬದಲ್ಲಿ, ಶತಮಾನೋತ್ಸವದ ಹಬ್ಬದಲ್ಲಿ ತಾವು ಪಾಲ್ಗೊಂಡು ಈ ಹಬ್ಬವನ್ನು ಸಂಭ್ರಮಿಸಿ ಮೃತ್ಯುಂಜಯ ಅಪ್ಪಗಳ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.